ಚಳಿಗೆ ಸಂಜೆ ಹೊತ್ತು ಏನಾದ್ರೂ ಸ್ನಾಕ್ಸ್ ಬೇಕು ಅನ್ಸ್ದಾಗ, ಅದರಲ್ಲೂ ಈ ಒಂದು ಅವರೆಕಾಯಿ ಸೀಸನ್ ಅಲ್ಲಿ ಅವರೆಕಾಯನ್ನ ಬಳಸ್ಕೊಂಡು ಏನಾದ್ರೂ ಮಾಡ್ಬೇಕು ಅನ್ಸ್ದಾಗ ಈ ಒಂದು ನಿಪ್ಪಟ್ಟನ್ನ ಟ್ರೈ ಮಾಡ್ಬೋದು. ತುಂಬಾನೇ ಈಸಿ ಆದಂತ ರೆಸಿಪಿ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಹಾಗೇನೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದನ್ನ ಮಾಡ್ಲಿಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲಿಗೆ ಒಂದೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ತೆಗೆದುಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ನಾನು ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆಯನ್ನ ಸೇರಿಸ್ಕೊಳ್ಬೇಕು. ಇದರ ಜೊತೆಗೆ ನಾನು ಅಚ್ಚ ಖಾರದ ಪುಡಿಯನ್ನ ಒಂದೂವರೆ ಟೀ ಸ್ಪೂನ್ ಅಷ್ಟು ಬಳಸ್ಕೊಳ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಇಂಗನ್ನ ಹಾಕೊಳ್ತಾ ಇದ್ದೀನಿ. ಹಿಂಗ್ ಹಾಕೋದ್ರಿಂದ ಜೀರ್ಣ ಚೆನ್ನಾಗಿ ಆಗತ್ತೆ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ. ಈಗ ನಾನು ಒಂದು ಸೈಡು ಒಂದು ಅರ್ಧ ಕಪ್ನಷ್ಟು ಶೇಂಗಾವನ್ನ ಜೊತೆಗೆ ಸ್ವಲ್ಪ ಕರಿಬೇವು ಎಲೆಯನ್ನ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜದ ಒಂದು ಸಿಪ್ಪೆ ಎಲ್ಲ ಸ್ವಲ್ಪ ಬಾಯಿ ಬಿಡ್ಬೇಕು, ಅಲ್ಲಿವರೆಗೂ ಇದನ್ನ ಮೀಡಿಯಂ ಉರಿನಲ್ಲೇ ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನಂತರ ನಾವು ಸಿಪ್ಪೆಯನ್ನ ಇದನ್ನ ಬಿಡಿಸ್ಬೇಕಾಗತ್ತೆ. ಅದ್ರ ಬದಲು ನೀವು ಇದಕ್ಕೆ ಜೊತೆಗೇನೆ ಹುರ್ಗಡ್ಲೆಯನ್ನ ಸೇರ್ಸ್ಕೊಳ್ಳಿ. ಅರ್ಧ ಕಪ್ನಷ್ಟು ಹುರ್ಗಡ್ಲೆಯನ್ನು ಹಾಕೊಂಡು ಸ್ವಲ್ಪ ಬೆಚ್ಚಗ್ ಮಾಡ್ಕೊಳ್ಳಿ ಅಷ್ಟೇನೆ. ಹುರ್ಗಡ್ಲೆ ಏನ್ ತುಂಬಾ ಉರಿಯೋ ಅಂತ ನೆಸೆಸಿಟಿ ಇರಲ್ಲ. ಒಂದು ಎರಡ್ ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡ ನಂತರ ನೀವು ಸಿಪ್ಪೆಯನ್ನ ತೆಗೆಯೋ ಬದಲು ಹಾಗೇನೆ ಮಿಕ್ಸಿ ಜಾರಿಗೆ ಹಾಕೊಂಡು ಒಂದು ರೌಂಡು ಗ್ರೈಂಡ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಸಿಪ್ಪೆ ಸಮೇತನೇ ಹಾಕೊಳ್ಬೋದು, ಇಲ್ಲ ನೀವು ಶೇಂಗಾನ ತೆಗೆದು ಒಂದ್ ಸೈಡು ಸಿಪ್ಪೆನೆಲ್ಲ ತೆಗೆದು ನಂತರ ನೀವು ಹುರ್ಗಡ್ಲೆನ ಹುರ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಹಾಕೊಂಡು ನಾನು ಕೋರ್ಸ್ ಆಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತರ್ತರಿಯಾಗಿ ಇರ್ಬೇಕು. ಈಗ ನಾವು ಇನ್ನೊಂದು ಪ್ಯಾನಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆಗೆ ನಾವು ಹಿತಿಕಿದ ಅವರೆಕಾಳನ್ನ ಹಾಕೊಳ್ಬೇಕಾಗತ್ತೆ. ಕಾಲ್ ಕಪ್ನಷ್ಟು ನಾನು ಅವರೆಕಾಳನ್ನ ಹಿತಿಕ್ಸಿ ಈ ರೀತಿ ಇಟ್ಕೊಂಡಿದ್ದೀನಿ, ಅದನ್ನ ಹುರ್ಕೊಳ್ಳೋದಕ್ಕೆ ಹಾಕೊಳ್ತಾ ಇದ್ದೀನಿ. ಡೈರೆಕ್ಟ್ ನೀವು ಅವರೆಕಾಳನ್ನ ಬಿಡಿಸಿ ಹಾಕೋದಕ್ಕಿಂತ ಈ ರೀತಿ ಬಿಡಿಸಿರೋ ಅವರೆಕಾಳನ್ನ ನೀರ್ನಲ್ಲಿ ನೆನೆ ಹಾಕಿ ಒಂದು ನೈಟು ಬೆಳಗ್ಗೆ ಅದನ್ನ ಹಿತ್ತಿಕ್ಸ್ಕೊಂಡು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಅಕ್ಕಿ ಹಿಟ್ಟಿಗೆ ನಾನು ಕಾಲ್ ಕಪ್ನಷ್ಟು ಕಡಲೆ ಹಿಟ್ಟು ಹಾಗೇನೆ ಪುಡಿ ಮಾಡಿರ್ತಕ್ಕಂತಹ ಶೇಂಗಾವನ್ನ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಎಣ್ಣೆನಲ್ಲಿ ಫ್ರೈ ಮಾಡಿರ್ತಕ್ಕಂತಹ ಅವರೆ ಕಾಳನ್ನು ಕೂಡ ನಾನು ಸೇರ್ಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಬಿಸಿ ಇರುತ್ತೆ, ಎಣ್ಣೆ ಕಾದಿರೋದ್ರಿಂದ ಬಿಸಿ ಇರುತ್ತೆ. ಕೈಯಲ್ಲಿ ಕಲ್ಸ್ಲಿಕ್ಕೆ ಹೋಗ್ಬೇಡಿ, ಒಂದ್ ಸ್ಪೂನ್ ಅಲ್ಲಿ ಫಸ್ಟ್ ಕಲ್ಸ್ಕೊಳ್ಳಿ. ಅದು ತಣ್ಣಗಾದ ನಂತರ ಒಂದ್ ಚೂರು ಬೆಚ್ಚಗಾದ ನಂತರ ನೀವು ಕೈಯಲ್ಲಿ ಕಲ್ಸ್ಕೊಳ್ಬೋದು. ಈ ರೀತಿ ಎಲ್ಲ ಕಂಪ್ಲೀಟ್ ಆಗಿ ಎಣ್ಣೆ ಎಲ್ಲ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಎಣ್ಣೆ ಎಲ್ಲ ಮಿಕ್ಸ್ ಆಗಿದೆ. ಈಗ ನೋಡ್ಕೊಂಡು ಹದನ ನೋಡ್ಕೊಂಡು ನೀವು ನೀರನ್ನ ಆಡ್ ಮಾಡ್ಕೊಂಡು ಹಿಟ್ಟನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಈ ಟೈಮ್ನಲ್ಲೇ ನಿಮ್ಗೆ ಏನಾದ್ರೂ ರುಚಿ ಕಡಿಮೆ ಅನ್ಸಿದ್ರೆ ಇನ್ ಸ್ವಲ್ಪ ಉಪ್ಪನ್ನ ಆಡ್ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಆಡ್ ಮಾಡ್ಕೊಂಡು ಕಲ್ಸ್ಕೊಳ್ತಾ ಹೋಗ್ಬೇಕು.
ಹಿಟ್ಟು ಸಾಫ್ಟ್ ಆಗಿ ನೀವು ಕಲ್ಸ್ಕೊಳ್ಬೇಕಾಗತ್ತೆ. avarekalu season ಅಲ್ಲಿ ಈ ರೀತಿ ನಿಪ್ಪಟ್ಟು, ಚಕ್ಲಿ ಎಲ್ಲ ವೆರೈಟಿಗಳನ್ನು ಮಾಡ್ಕೊಳ್ಬಹುದು. ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೇನೆ ಸೀಸನ್ ಅಲ್ಲಿ ಸಿಗುವಂತ ವೆಜಿಟೇಬಲ್ಸ್ ಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಈಗ ಹಿಟ್ಟನ್ನೆಲ್ಲ ಹೀಗೆ ನಾದಿಸ್ಕೊಂಡು ಕಲ್ಸ್ಕೊಂಡಿದೀನಿ ನೋಡಿ. ತುಂಬಾ ತೆಳುವಾಗಿ ಕಲ್ಸ್ಕೊಳ್ಳಿಕ್ ಹೋಗ್ಬಾರ್ದು, ಹಾಗೆ ತುಂಬಾ ಗಟ್ಟಿಯಾಗೂ ಇರ್ಬಾರ್ದು. ಸಾಫ್ಟ್ ಆಗಿ ಹಿಟ್ಟನ್ನ ನಾವು ಈ ರೀತಿ ಕಲ್ಸ್ಕೊಳ್ಬೇಕಾಗತ್ತೆ. ಈಗ ಹಿಟ್ಟು ರೆಡಿ ಆಗಿದೆ. ಇದನ್ನ ನಾವು ಸ್ವಲ್ಪ ಎಣ್ಣೆಯನ್ನ ಹಚ್ಬಿಟ್ಟು ಎಲ್ಲ ಎಣ್ಣೆಯನ್ನ ಸವರ್ಬೇಕು, ಯಾಕಂದ್ರೆ ಅದು ಡ್ರೈ ಆಗ್ಲಿಕ್ಕೆ ಹೋಗ್ಬಾರ್ದು ಹಿಟ್ಟು, ಹೀಗೆ ಸಾಫ್ಟ್ ಆಗೇ ಇರ್ಬೇಕು. ಎಣ್ಣೆ ಎಲ್ಲ ಹಾಕಿ ನಾವು ಈ ರೀತಿ ಕಂಪ್ಲೀಟ್ ಆಗಿ ಉಂಡೆಯನ್ನ ಮಾಡಿ ಒಂದು ಪ್ಲೇಟ್ ಏನಾದ್ರೂ ಹಾಕಿ ಒಂದ್ ಐದು ನಿಮಿಷ ನೆನೆಯೋದಕ್ಕೆ ಬಿಡ್ಬೇಕು. ಐದು ನಿಮಿಷಗಳಾದ ನಂತರ ನಾವು ಇದನ್ನ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಒಂದ್ ಐದ್ ನಿಮಿಷ ಆದ್ಮೇಲೆ ನಾವು ಅದು ಎಲ್ಲ ಎಣ್ಣೆ ಮತ್ತೆ ನೀರೆಲ್ಲ ಹಾಕಿ ಕಲ್ಸಿರ್ತೀವಲ್ಲ, ಅದು ಚೆನ್ನಾಗಿ ಸಾಫ್ಟ್ ಆಗಿ ಆಗಿರುತ್ತೆ. ಅದಾದ್ಮೇಲೆ ಸಣ್ಣ ಸಣ್ಣ ಉಂಡೆಗಳನ್ನ ನೀವು ಕಟ್ಕೊಳ್ಬೇಕು. ಒಂದು ತಟ್ಟೆಗೆ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಟ್ಕೊಂಡು ನಂತರ ನೀವು ನಿಪ್ಪಟ್ಟಿನ ಶೇಪಿಗೆ ನೀವು ಒತ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಆ ತೆಗೆದ್ಕೊಂಡ್ ಬರ್ತೀವಲ್ಲ, ಆ ಪ್ಲಾಸ್ಟಿಕ್ ಪೇಪರ್ ಅನ್ನೇ ತೆಗೆದುಕೊಂಡಿದ್ದೀನಿ ನಿಮ್ಗೆ ಈಸಿಯಾಗಿ ತೋರ್ಸ್ಲಿಕ್ಕೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನ ಹಚ್ಕೊಂಡು ಕವರ್ ಮೇಲೆ ಉಂಡೆಗಳನ್ನ ಈ ರೀತಿ ಸಣ್ಣದಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ನಿಪ್ಪಟ್ಟು ತುಂಬಾ ತೆಳುವಾಗೂ ಇರಬಾರ್ದು, ಹಾಗೆ ತುಂಬಾ ಮಂದವಾಗೂ ಇರಬಾರ್ದು. ಮೀಡಿಯಂ ಆಗಿ ನೀವು ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಪ್ರೆಸ್ ಪ್ರೆಸ್ಸಿಂಗ್ ಮಿಷಿನ್ ಇದ್ರೆ ಅದ್ರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಒಂದು ಫೋರ್ಕ್ ಅನ್ನ ತಗೊಂಡು ಈ ರೀತಿ ಸಣ್ಣದಾಗಿ ಹೋಲ್ ನ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಹೋಲ್ ಮಾಡ್ಕೊಂಡ್ರೆ ತುಂಬಾ ಎಣ್ಣೆ ಕುಡಿಯೋದಿಲ್ಲ, ಹುಬ್ಬೋದು ಇಲ್ಲ, ಆ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಹಾಗೆ ಬೇಕಂದ್ರೆ ಹುಬ್ಬಿರುವಂತದ್ದೇ ಬೇಕು ನಿಪ್ಪಟ್ಟು, ಆತರ ಹುಬ್ಬಿಕೊಂಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಈ ರೀತಿ ಫೋರ್ಕ್ ಇಂದ ನೀವೇನ್ ತೂತ್ ಮಾಡ್ಲಿಕ್ಕೆ ನೆಸೆಸಿಟಿ ಇಲ್ಲ. ಈಗ ಕಾದಿರುವಂತ ಬಾಣ್ಲಿನಲ್ಲಿ ಎಣ್ಣೆ ಒಳಗಡೆ ಇದನ್ನ ಒಂದೊಂದೇ ಎಣ್ಣೆ ಒಳಗಡೆ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನೀವು ಒಂದು ಪಾತ್ರೆ ಅಥವಾ ಬಾಕ್ಸ್ ನಲ್ಲಿ ಏರ್ ಟೈಟ್ ಕಂಟೈನರ್ ನಲ್ಲಿ ತಣ್ಣಗಾದ ನಂತರ ಎತ್ತಿಟ್ಕೊಳ್ಬಹುದು. ಇದು ಒಂದು ಹದಿನೈದು ದಿನದವರೆಗೂನು ಚೆನ್ನಾಗಿರುತ್ತೆ. ಹದಿನೈದರಿಂದ ಇಪ್ಪತ್ತು ದಿನದವರೆಗೂನು ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಟೇಸ್ಟಿಯಾಗಿ ಕ್ರಿಸ್ಪಿ ಆಗಿರುತ್ತೆ. ಬಿಸಿನಲ್ಲೇ ನೀವು ಬಾಕ್ಸ್ ಒಳಗಡೆ ಹಾಕಿ ಏರ್ ಟೈಟ್ ಕಂಟೈನರ್ ಅಲ್ಲಿ ಹಿಡಿಕ್ ಹೋಗ್ಬೇಡಿ. ಸ್ವಲ್ಪ ತಣ್ಣಗಾದ ನಂತರ ನೀವು ಏರ್ ಟೈಟ್ ಕಂಟೈನರ್ ಬಾಕ್ಸ್ ನಲ್ಲಿ ಹಾಕಿ ಎತ್ತಿಟ್ಕೊಳ್ಬಹುದು. ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ. ಈ ರೀತಿ ಕಲರ್ ಚೇಂಜ್ ಆದ್ಮೇಲೆ ನೀವು ಇದನ್ನ ತೆಗೆದಿಟ್ಕೊಳ್ಬಹುದು. ನಾನು ಯಾವುದೇ ರೀತಿ ತುಪ್ಪನೂ ಬಳಸಲ್ಲ, ಕೇವಲ ಮನೇಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಕ್ವಿಕ್ ಆಗಿ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡಿದೀನಿ. ಕಾಫಿ ಜೊತೆಗೆ ಸಂಜೆ ಹೊತ್ತು ಟೀ ಟೈಮ್ ಅಥವಾ ಕಾಫಿ ಟೈಮಿಗೆ ಈ ಒಂದು ಸ್ನಾಕ್ಸ್ ಅನ್ನ ಕೊಟ್ರೆ ತುಂಬಾನೇ ಇಷ್ಟ ಪಡ್ತಾರೆ, ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಈ ಒಂದು avarekalu ಸೀಸನ್ ಅಲ್ಲಿ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.